ದಕ್ಷಿಣ ಕನ್ನಡ ಜಿಲ್ಲೆ ಹಿಂದುತ್ವದ ಭದ್ರಕೋಟೆ. ಹಿಂದುತ್ವದ ಆಧಾರದಲ್ಲಿ ಜಿಲ್ಲೆಯನ್ನು ಕಟ್ಟಿ ಬೆಳೆಸಿದ್ದೇವೆ. ಇದರಲ್ಲಿ ಯಾರಿಗೆಲ್ಲ ಸಂಶಯ ಇದೆಯೋ ಅವರೆಲ್ಲ ಈ ಚುನಾವಣೆಯ ಮೂಲಕ ಉತ್ತರ ಕೊಡೋಣ ಹಾಗೂ ಮೋದಿಜಿಯವರ ಸದೃಢ ಭಾರತ ನಿರ್ಮಾಣ ಸಂಕಲ್ಪಕ್ಕೆ ನಾವೆಲ್ಲರೂ ಶಕ್ತಿ ತುಂಬ ಕೆಲಸವನ್ನು ಪ್ರಾಮಾಣಿಕರವಾಗಿ ಮಾಡೋಣ ಎಂದು ಬಿಜೆಪಿ ಅಭ್ಯರ್ಥಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಹೇಳಿದರು. ಅವರು ಭಾರತೀಯ ಜನತಾ ಪಾರ್ಟಿ ಮಂಗಳೂರು ಮಂಡಲ ವತಿಯಿಂದ ಭಾನುವಾರ ಅಸೈಗೋಳಿಯಲ್ಲಿ ನಡೆದ ಕಾರ್ಯಕರ್ತರ ಸಮಾವೇಶದಲ್ಲಿ ಭಾಗವಹಿಸಿ ಮಾತನಾಡುತ್ತಿದ್ದರು.
ಬತ್ತಿನ ಪಂಪೆರಡು ಬತ್ತಿನ ಈ ಫ್ಲೈಓವರ್ ಸುಯ್ ಅಂದ್ ತಲಪಾಡಿಗೆ ಪೋಪೇರ್. ಆಂಡ ವರಲ ನಮ್ಮ ಸಂಸದರನೆ ನಳಿನ್ ಕುಮಾರ್ ಕಟೀಲ್ ಆತನ narendra modi ಯೋಚನೆ ಮಲ್ಪುಜೇರು. ನಮ್ಮ ಏತ್ ಬೇಗ ಏತ್ ಎಡ್ಡೆ ರೀತಿಡ್ ಸ್ಪೀಡ್ ಪೋಂದುಲ್ಲ. ಮಾತಾ ಮೇಟ್ಲ ಹೈವೇದ ಕೆಲಸ ಆವೊಂದುಂಡು. ನಮ್ಮ ಮುಲ್ಪದ ಎದುರುದ ಅಸೇಗೋಲಿದ ಈ ಮಾನಿ ತೊಕ್ಕೋಟು ರಸ್ತೆಲ ಅಭಿವೃದ್ಧಿ ಆವೊಂದುಂಡು. ನೇಕ್ ಪೂರ ಕೇಂದ್ರ ಸರ್ಕಾರ ಕಾಸು ಕೊರ್ತುಂಡು. ಬೋಡಿತ್ತನಾತ್ ಎಡ್ಡೆ ಕೆಲಸ ಮಲ್ಪುನ ಮುಖಾಂತರ.
narendra modi ಎಡ್ಡೆಕ್ಕೆ ನಮಕ್ ಪಂತನ ಪಾತ್ರನ ಒರಿಪದೇರು.
ಅನುದಾನಗಳು 4,500 ಕೋಟಿ karnataka ದ ಇತಿಹಾಸದಲ್ಲಿ 4,500 ಕೋಟಿ ಮಂಗಳೂರು ನಗರಕ್ಕೆ ಬಂದಿಲ್ಲ. ಅದು ಕೊಟ್ಟದಂತವರು narendra modi ಮಾತ್ರ. ಸ್ಮಾರ್ಟ್ ಸಿಟಿ ತೊಂದರೆ, ಏರ್ಪೋರ್ಟ್ಗೆ ತೊಂದರೆ, ರೈಲ್ವೆ ಸ್ಟೇಷನ್ಗೆ ತೊಂದರೆ, ಎಂಜಿನ್ ಗೋಡನ್ಗೆ ತೊಂದರೆ. ಈ ಜಿಲ್ಲೆದ ವೀರಪ್ಪ ಮೊಯ್ಲಿ ಇರ್ತಾರೆ. ಈ ಜಿಲ್ಲೆದ ನಮ್ಮ ಏರು ಕೇಂದ್ರದ ನ್ಯಾಷನಲ್ ಹೈವೇ ಆಸ್ಕರ್ ಫೆರ್ನಾಂಡಿಸ್ ಇತ್ತಾರೆ, ಪೂರೆಲ್ಲ ಇತ್ತಾರೆ. ರೈಲ್ವೆದ ಒಂಜಿ ಪ್ಲಾಟ್ಫಾರ್ಮ್ ಅಲ್ಪ ಪೋಯಿ ಮುಲ್ಪ ಪೋಯಿ ಹೋಯ್ತನ್ ಪೋಪೆ ಹೋಯ್ತನ್ ಪೋನಾಗ ಕಾರ್ಯಕರ್ತೆ ಇಜ್ಜಂದ ಪಂಡ್ರಾ ಪೂಜಿ ಆ ಪರಿಸ್ಥಿತಿ ವಾತಾವರಣದೊಟ್ಟಿಗೆ ಬೇಲೆ ಮಲ್ಪಡ ವ್ಯವಸ್ಥೆ ಪುನಃ ಕೆಲಸ.